ನನ್ನ ಹೆಸರು ಛಾಯಾ ನಾನು ಎಂಟನೇ ತರಗತಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ ಅಧ್ಯಾಯ ಎಂಟು ಬಲ ಮತ್ತು ಒತ್ತಡ ಈ ಚಟುವಟಿಕೆ ಈ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಚಟುವಟಿಕೆ ಎಂಟು ಪಾಯಿಂಟ್ ಏಳು ಸಂಪರ್ಕ ರಹಿತ ಬಲ ಇದರಲ್ಲಿ ಕಾಂತೀಯ ಬಲವನ್ನು ನಾವು ಇಲ್ಲಿ ಪ್ರಯೋಗಿಸಿ ನೋಡೋಣ ಬೇಕಾದ ಸಾಮಗ್ರಿಗಳು ಎರಡು ದಂಡಕಾಂತ ಎರಡು ಕಾರುಗಳನ್ನು ನಾನು ತೆಗೆದುಕೊಂಡಿದ್ದೇನೆ ಎರಡು ಉತ್ತರ ಧ್ರುವಗಳನ್ನು ಎರಡು ಉತ್ತರ ಧ್ರುವಗಳಿಗೆ ಕಾನ್ ಕಾರಿಗೆ ಜೋಡಿಸಿದ್ದೇನೆ ಈಗ ಅದನ್ನು ಪ್ರಯೋಗಿಸಿ ನೋಡೋಣ ಉತ್ತರ ಉತ್ತರ ಧ್ರುವಗಳು ವಿಕಸಿಸುತ್ತವೆ ಈಗ ಒಂದು ಉತ್ತರ ಒಂದು ದಕ್ಷಿಣ ಧ್ರುವಗಳನ್ನು ಇಟ್ಟಾಗ ನೋಡಬಹುದು ಎರಡು ಆಕರ್ಷಿಸುತ್ತಿದ್ದಾವೆ ಸಜಾತಿ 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 ಧ್ರುವಗಳು ವಿಕಸಿಸುತ್ತವೆ ಮತ್ತು ವಿಜಾತಿ ಧ್ರುವಗಳು ಆಕರ್ಷಿಸುತ್ತವೆ ಎಂಬುದನ್ನು ಕಾಂತಿಯ ಬಲ ಎಂದು ನಾವಿಲ್ಲಿ ತಿಳಿಬಹುದು ಎಲ್ಲರಿಗೂ